R G royal convention hall ಇದು ಬೆಂಗಳೂರಿನ ಅತ್ಯಂತ ಪ್ರಸಿದ್ಧ ಹಾಗೆ ಐಷಾರಾಮಿ ಕಲ್ಯಾಣ ಮಂಟಪಗಳಲ್ಲಿ ಒಂದಾಗಿದೆ. ಸ್ಥಳ ರವೀಂದ್ರ ಟೊಯೋಟಾ ಹಿಂಭಾಗ, ಯಶವಂತಪುರ, ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರು. ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾವು ಇಂದು ನೋಡೋಣ ಬೆಂಗಳೂರಿನಲ್ಲಿ ಅತ್ಯಂತ ಐಷಾರಾಮಿಯಾಗಿರುವಂತಹ ಒಂದು ಕಲ್ಯಾಣ ಮಂಟಪವಾದ R G royal convention hall. ಇವ್ರದ್ದು ಹೋಟೆಲ್ ಕೂಡ ಇದೆ, ಅದರ ಜೊತೆಗೆ ಕನ್ವೆನ್ಷನ್ ಹಾಲ್ ಕೂಡ ಇದೆ. ನೋಡಿ, ಇದು R G royal convention hall. ನೀವು ಆಗ್ಲೇ ನೋಡಿದ್ದೀರಾ ಆ ತಂಬ್ಲೈನಲ್ಲಿ ಏನೋ ಚಿನ್ನದ ಪಾತ್ರೆ ಊಟ ಕೊಟ್ರ ಅಂತ. ಕೊಟ್ರಾ ಇಲ್ವಾ ಅನ್ನೋದು ಮುಂದೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಸ್ವಾಗತ ಮಾಡ್ತಿದ್ದಾನೆ. ಇಲ್ಲಿ ನೋಡಿ, ಒಬ್ರು ಯಾರಂತ ನೋಡಿ, ಇವರೇ. ಓಕೆ, ಎಂಟರ್ ಆಗೋಣ. ನೋಡಿ, ಬಣ್ಣ ಬಣ್ಣದ ಪ್ಲಾಸ್ಟಿಕ್ ಹೂಗಳು, ಪ್ಲಾಸ್ಟಿಕ್ ಎಲೆಗಳು ಹಾಗೆ ದೀಪಗಳಿಂದ ಕಂಗೊಳಿಸುತ್ತದೆ ಆರ್ ಜಿ ರಾಯಲ್ ಕಲ್ಯಾಣ ಮಂಟಪ. ಈಗ ಒಳಗೆ ಹೋಗೋಣ. ಒಳಗ್ ಕೂಡ ನಮ್ಗೆ ಮಾಡಿರುವಂತಹ ಬಹುತೇಕ ಏನು ಅಲಂಕಾರ ಅಂದ್ರೆ ಡೆಕೋರೇಷನ್ ಆ ಪ್ಲಾಸ್ಟಿಕ್ ನಲ್ಲಿ ಮಾಡಿರುವಂತಹದ್ದೇ. ನೋಡಿ, ಇದೆ ಎಂಟ್ರ ಎಂಟ್ರೆನ್ಸ್ ಒಳಗೆ ಕೆಳಗಡೆ ಪಾರ್ಕಿಂಗ್ ಇದೆ. ಈಗ ಮೇಲೆ ಹತ್ತೋಣ ಬನ್ನಿ. ಆಕ್ಚುಲಿ ನಾನು ಬೇಗ ಹೋಗಿದ್ದಿದ್ದು ಒಂದು ಆರು ಗಂಟೆ ಅನ್ಸುತ್ತೆ, ಆರು ಗಂಟೆ ಸರಿ ಸುಮಾರು. ಇನ್ನೂ ರೆಡಿ ಮಾಡ್ತಾ ಇದ್ರು. ನೋಡಿ, ಎಷ್ಟು ಚಂದ ಮಾಡಿದ್ದಾರೆ ಅಲಂಕಾರ, ತುಂಬಾ ವರ್ಣರಂಜಿತವಾಗಿತ್ತು. ಯಾಕೆಂದ್ರೆ ಅದಕ್ಕೆ ನೀಡಿರುವಂತಹ ಹಣ ಕೂಡ ಅಷ್ಟೇ ಇತ್ತು. ನೋಡಿ, ಇದು ಅಲ್ಲ, ಇವರು ಲಕ್ಷ್ಮೀ ಸಮೇತವಾಗಿರುವಂತಹ ನಮ್ಮ ವೆಂಕಟೇಶ್ವರ ಸ್ವಾಮಿಯವರು. ಇವರ ಆಶೀರ್ವಾದ ಪಡ್ಕೊಂಡು ಒಳಗಡೆ ಹೋಗ್ಲಿ ಬಂದವರು ಅಂತ ಬಾಗಿಲಲ್ಲಿ ಇರಿಸಿದ್ದಾರೆ. ಇನ್ನು ಈ ಡೆಕೋರೇಷನ್ ಮತ್ತೆ ಈ ಐಷಾರಾಮಿ ಮದುವೆಗಳ ಬಗ್ಗೆ ಇದು ಬೇಕಾ ಅನ್ನೋ ಅಂತಹ ಪ್ರಶ್ನೆ ನನ್ನನ್ನು ಕೇಳ್ತಾರೆ. ನಾನು ವೈಯಕ್ತಿಕವಾಗಿ ಹಣ ಇರೋರು ಅಥವಾ ಏನೋ ನ್ಯಾಯಯುತವಾಗೋ ಅಥವಾ ಭ್ರಷ್ಟಾಚಾರ ಏನೋ ಒಂದು ರೀತಿಯಲ್ಲಿ ಆ, ಮಾಡಿರೋರು, ಅದನ್ನ ದುಡ್ಡಿರೋರು ಅಂತಹವರು ಮಾಡ್ಕೊಳ್ಳಿ. ನಮ್ಮಂತಹ ಮಿಡಲ್ ಕ್ಲಾಸ್ ಜನಗಳಿಗೆ ಆ, ಇಂತಹ ಮದುವೆಗಳು ಬೇಡ ಅನ್ನೋದು ನನ್ನ ವೈಯಕ್ತಿಕ ಕಾರಣ. ಏನು ಗೊತ್ತಾ ರೀ, ಏನ್ರಿ ನಮ್ಮೂರನ್ನೇ ನಮ್ಮೂರವ್ರಿಗೆ ತೋರಿಸ್ಬೇಕು ಅಥವಾ ಯಾರೋ ನನ್ನ ಫ್ರೆಂಡಿಗೆ ತೋರಿಸ್ಬೇಕು, ಇನ್ನೊಬ್ರು ತೋರಿಸ್ಬೇಕಂತ ಮಿಡಲ್ ಕ್ಲಾಸ್ ಜನಗಳೇ ಹೀಗೆ ಸಾಲ ಸೂಲ ಮಾಡಿ ಅದು ಎಷ್ಟನ ಆಗಲಿ ಅಂತ ಸಾಲ ಮಾಡಿ ಅದನ್ನು ಮದುವೆ ಆದ್ಮೇಲೂ ಕೂಡ ತೀರಿಸ್ತಾ ಜೀವನ ಪೂರ್ತಿ ಇದನ್ನೇ ಕಳೆದು ಬಿಡ್ತೀವಿ ಅನ್ಸುತ್ತೆ. ಮೇಯ್ನ್ ಪ್ರಾಬ್ಲಮ್ ಇದಲ್ವ ನಮ್ಮದು. ಒಂದು ಮನಿ ಮ್ಯಾನೇಜ್ಮೆಂಟ್ ಅನ್ನೋದು ಸರಿಯಾಗಿ ನಾವು ತಿಳ್ಕೊತಾ ಇಲ್ವಾ? ಈ ಐಷಾರಾಮಿ ಇನ್ನೊಂದಕ್ಕೆ ಮಾರು ಹೋಗಿ ಇದು ಬೇಕಾಗಿದೆ ನಮ್ಮಂತಹ ಮಿಡಲ್ ಕ್ಲಾಸ್ ಜನಗಳು ಮೇಲೆ ಬರೋದಕ್ಕೆ. ಆ್ಯಕ್ಚುಲಿ ನಾವು ಮದುವೆಗೆ ಬಂದವರು ಅಥವಾ ಊಟ ಮಾಡಿದವರು, ಈಗ ನೋಡಿ ಇವತ್ತು ರಾತ್ರಿ ಊಟ ಮಾಡೋದು, ನಾಳೆ ರಾತ್ರಿ ಇನ್ನೊಂದು ಮದುವೆ ಇರ್ತದೆ ಅಥವಾ ಅವತ್ತು ಇನ್ನೊಂದು ಮದುವೆ ಇರ್ತದೆ, ಅಲ್ಲಿಗೆ ಹೋಗೋಷ್ಟು ಮರ್ತು ಹೋಗ್ತಾರೆ. ನಮ್ಮ ಮದುವೆ ಯಾರೂ ಜ್ಞಾಪಕ ಇಟ್ಕೊಳ್ಳಲ್ಲ. ಸಾಲ ಸೂಲ ಮಾಡಿ ಮದುವೆ ಮಾಡೋದು ಬೇಡ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ದುಡ್ಡಿದ್ರೆ ಖಂಡಿತ ಮಾಡಲಿ. ಅದರಿಂದನೂ ಕೂಡ ನೋಡಿ ಎಷ್ಟೊಂದು ಜನಕ್ಕೆ ಕೆಲಸ ಕೊಟ್ಟ ಆಗುತ್ತೆ ದುಡ್ಡಿರೋರು. ಈ ಡೆಕೋರೇಷನ್ಗೆ ನೋಡಿ, ಈ ಚೌಟ್ರಿ ಓನರ್ಗೆ, ಹಾಗೆ ಅಡಿಗೆ ಅಡುಗೆ ಅವ್ರಿಗೆ, ಇನ್ನು ತುಂಬ ಜನ ಕೆಲಸ ಕೊಟ್ಟ ಹಂಗೆ ಆಗುತ್ತೆ. ದುಡ್ಡಿರೋರು ಮಾಡಲಿ, ಮಿಡಲ್ ಕ್ಲಾಸ್ ಜನ ಯೋಚನೆ ಮಾಡಿ ಮಾಡಿ ಸುಮ್ಮನೆ ಸಾಲ ಸೂಲ ಮಾಡಿ ಏನು ತಗ್ಲಾಕೊಂಬಿಡಿ ಇಂತಹ ಒಂದು ವೈರುಧ್ಯಕ್ಕೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಓಕೆ, ಇಲ್ಲಿವರೆಗೂ ನೋಡಿದ್ರ ಇದು ಆರ್ ಜಿ ಕನ್ವೆನ್ಷನ್ ಹಾಲ್ನ ಒಳಾಂಗಣದ ಒಂದು ವಿಹಂಗಮ ನೋಟ. ನೋಡಿ ಇಲ್ಲಿ ಶಿವ ಪಾರ್ವತಿ ಇಕ್ಕಿದ್ದಾರೆ. ಬನ್ನಿ ನಾವೀಗ ಹೋಗೋಣ ಲಘು ಉಪಹಾರಕ್ಕೆ, ಯಾಕಂದ್ರೆ ಸಮಯ ಸಂಜೆ ಐದೂವರೆಯಿಂದ ಆರು ಗಂಟೆ. ಓಕೆ, ಇಡ್ಲಿ ಜೊತೆಗೆ ಚಟ್ನಿ, ಪಕ್ಕದಲ್ಲಿ ಬೋಂಡಾ ಸಾಂಬಾರ್ ಇಟ್ಟಿದ್ರು. ಸಖತ್ತಾಗಿತ್ತು ತಿಂದು. ಇದಾದ್ಮೇಲೆ ಒಂದು ದೋಸೆ ಹಾಕಿದ್ರು. ನೋಡಿ ಈಗ ದೋಸೆ ಬರುತ್ತೆ, ಇದು ದೋಸೆ, ಅದಕ್ಕೆ ಸಾಕು. ಬನ್ನಿ ಹೋಗೋಣ ಈಗ. ಮತ್ತೆ ಮೇಲೆ ಬಂದು ಅಲ್ಲಿ ಮತ್ತೆ ಲಿಟಲ್ ಸ್ನ್ಯಾಕ್ಸ್ ಇತ್ತು ಅರ್ಧ ಗಂಟೆಯ ನಂತರ. ಅದನ್ನೂ ನಿಮಗೆ ತೋರಿಸ್ಬಿಟ್ಟು ಟೇಸ್ಟ್ ನೋಡೇ ಬಿಡೋಣ ಅಂತ ಬಂದೆ. ನೋಡಿ ಇದು ಮಾವಿನ ಹಣ್ಣಿನ ಮಿಲ್ಕ್ ಶೇಕ್, ಪಕ್ಕದಲ್ಲಿ welcome juice. ಈ ಪಕ್ಕದಲ್ಲಿರೋದು ನಿಮ್ಗೆ ಗೊತ್ತಿಲ್ಲ, ಅದ್ರ ಪಕ್ಕದಲ್ಲಿರೋದು ಒಂದು ಬಾದಾಮಿ ಮತ್ತೆ ಇದು ಗೋಡಂಬಿ. ಇದು ನೋಡಿ, ಇದು ಜ್ಯೂಸ್ ಕುಡ್ದಿದ್ದು ನಾನು ಸ್ವಲ್ಪ welcome juice, ಹಾಗೆ ಇದು, ನಂತರ ಇದು ಎಲ್ಲವನ್ನ ಟೇಸ್ಟ್ ಮಾಡಿದೆ. ನಂತರ ಲಾಸ್ಟ್ ಸ್ವೀಟ್. ಈಗ ಹೋಗೋಣ ರಿಸೆಪ್ಷನ್, ಅಂದರೆ ಆರತಕ್ಷಕ್ಕೆ ಹೋಗುವಂತಹ ಮಾರ್ಗಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ವರ್ಣರಂಜಿತವಾಗಿ ಅಲ್ಲ. ಬನ್ನಿ ಹೋಗೋಣ. ಈಗ ಇಂದ್ರಣದಲ್ಲಿ ಕೇಳ್ತಾ ಇದ್ರಲ್ಲ ಈ ಮ್ಯೂಸಿಕ್, ಅಲ್ಲೇ ಏರ್ಪಡಿಸಿದಂತಹ ಒಂದು ಸಂಗೀತ ಕಚೇರಿಯದ್ದು ಈಗ ಕೇಳಿಸ್ತಾ ಇರೋದು ಇದು. ಹತ್ರ ಹೋದಾಗ ಸ್ಟಾಪ್ ಆಯ್ತು ಮ್ಯೂಸಿಕ್, ಯಾಕಂದ್ರೆ ಇದು ಮದುವೆಗೂ ಮುಂಚೆ ಟ್ರಯಲ್ಗೆ ಚೆಕ್ ಮಾಡ್ತಿದ್ರು ಅಷ್ಟೇ. ಓಕೆ, ಕೆಳಗಡೆ ಬಂದಿದ್ದಾದ್ಮೇಲೆ ಆ ಇನ್ನೂ ಒಂದು ಆರೂವರೆ ಏಳು ಗಂಟೆ ಅನ್ಸುತ್ತೆ, ಇನ್ನೂ ಎಲ್ಲ ರೆಡಿ ಮಾಡ್ತಾ ಇದ್ರು ಊಟಕ್ಕೆ. ನಾನು ಈಗಲೇ ವಿಡಿಯೋ ಮಾಡೋಣ ಅಂತ ಬಂದೆ, ಆದರೆ ಇನ್ನೂ ರೆಡಿ ಮಾಡ್ತಾ ಇದ್ರು. ನೋಡಿ ಎಷ್ಟು ಚೆಂದಾಗಿ ಐಶಾರಾಮಿಯಾಗಿ ಆರ್ಗನೈಸ್ ಮಾಡಿದ್ದಾರೆ. ಬನ್ನಿ ಈಗ ತೋರಿಸ್ತೀನಿ ಟಾಯ್ಲೆಟ್ಸ್. ಇಲ್ಲ ಇಲ್ಲ ಟಾಯ್ಲೆಟ್ಸ್ ತೋರಿಸಿ ಅನ್ಕೊಂಡ್ಬಿಟ್ರೆ ತೋರ್ಸಲ್ಲ ಅಷ್ಟೇ.
ಆ, ನಂತರ ಓಕೆ, ಹ್ಯಾಂಡ್ ವಾಶ್ ಹೆಂಗಿದೆ ಅಂತ ತೋ ನೋಡೋಣ ಬನ್ನಿ. ನೋಡಿ, ಇದು ಹ್ಯಾಂಡ್ ವಾಶ್ ಜಾಗ ಹೆಂಗ್ ಕಾಣಿಸ್ತಿದೆ, ಸಖತ್ತಾಗಿದೆ ಇದೆ. ಹೌದು ನೋಡಿ, ರೆಡಿ ಆಗ್ತಾ ಇದ್ದಾರೆ ನಮ್ಮ ಅಡುಗೆ ಬಡಿಸೋ ಹುಡುಗರು. ಓಕೆ, ಇನ್ನೆಲ್ಲ ರೆಡಿ ಮಾಡ್ತಾ ಇದ್ದು ಬನ್ನಿ, ನಾವು ಮೇಲೆ ಹೋಗೋಣ ಈಗ. ಇಲ್ಲಿ ನೋಡಿದ್ ಸಾಕು, ಬನ್ನಿ ನಾವ್ ಈಗ ಹೋಗೋಣ. ಎಲ್ಲಿಗೆ? ಊಟಕ್ಕೆ. ಓಕೆ ನೋಡಿ, ಪ್ರಾರಂಭದಲ್ಲೇ ಬುದ್ಧನನ್ನ ಇಟ್ಟು ನಮ್ಮನ್ನ ಸ್ವಾಗತ ಕೊಡ್ತಿದ್ದಾರೆ. ನೋಡಿ, ಇದು ಏನು ಸೂಪ್ ಕೌಂಟರ್. ನೋಡಿ, ಚಿನ್ನದ ಪಾತ್ರೆಯಲ್ಲಿ ಇಟ್ಟಿದ್ದಾರಾ? ಇಲ್ಲ ಕಣ್ರಿ. ಯಾಕಂದ್ರೆ ತಮ್ಮನೆ ಕೊಟ್ಟಿದ್ದೆ ಕೊಟ್ಟಿದ್ದೆ ಅಂದರೆ ಬಂದು ನೋಡ್ಲಿ ಅನ್ನೋದು ಕಾರಣಕ್ಕನೇ. ಏಕೆಂದ್ರೆ ನಮ್ಮ ಜನಗಳಿಗೆ ಒಂದು ಏನಾದ್ರೂ ಕುತೂಹಲ ಇರ್ಬೇಕಲ್ವಾ, ಒಳಗಡೆ ಹೋಗಿ ನಿಜವಾಗ್ಲೂ ಕೊಟ್ರಾ ಚಿನ್ನದ ಚಿನ್ನದಲ್ಲಿ ಕೊಟ್ರಾ ನೋಡೋಣ ಹೆಂಗಿರುತ್ತೆ ಅಂತ ನೋಡೋದಕ್ಕೆ ಬರ್ಲಿ ಅಂತಾನೆ ಕೊಟ್ಟಿದ್ದು. ನೋಡಿ, ಎಷ್ಟು ಐಷಾರಾಮಿಯಾಗಿದೆ ಊಟದ ಹಾಲ್ ಅಲ್ವಾ. ದುಡ್ಡು ಕೊಟ್ರೆ ದುಡ್ಡು ಕೊಟ್ರೆ ಏನು ಸಿಗಲ್ಲ ಹೇಳಿ, ಎಲ್ಲ ಸಿಗುತ್ತೆ ಹಂಗೆ. ಬನ್ನಿ ಒಂದೊಂದಾಗಿ ನೋಡಿ. ಆ, ಇದು ಸ್ವೀಟ್ಸ್, ಇದು ಕಜಾಯಿ ಟೈಪ್ ಇತ್ತು. ಆ, ರಬ್ಡಿ, ನೆಕ್ಸ್ಟ್ ಜಾಮೂನ್ ಇದೆ, ಎಲ್ಲ ಚೆನ್ನಾಗಿತ್ತು. ಒಂದೊಂದಾಗಿ ನೋಡ್ಕೊಂಡು ಹೋಗೋಣ ಈಗ. ಇದು ಸಾಫ್ಟ್ ರೊಟ್ಟಿ ಪನ್ನೀರ್ ಸಾಲ. ಇದು ನೋಡಿ, ಇದು ಸಾಫ್ಟ್ ರೊಟ್ಟಿ, ಇದು ಬಟರ್ ಮಸಾಲ, ನಂತರ ಮಲ್ಲಿಗೆ ಇಡ್ಲಿ, ಇದು ಕೂಡ ಸಖತ್ತಾಗಿತ್ತು. ನಂತರ ಅದಕ್ಕೆ ಸಾಗು, ಮುಂದೆ ಮಸಾಲ ದೋಸೆ, ಇದು ಇದು ಚಟ್ನಿ. ನೋಡಿ, ಎಲ್ಲವನ್ನ ಕ್ಲಿಯರ್ ಆಗಿ ಬರೆದು ಬಿಟ್ಟಿದ್ದಾರೆ. ಕೊಕೊನಟ್ ಚಟ್ನಿ ನೋಡಿ, ಎಷ್ಟು ಚೆನ್ನಾಗಿದೆ ಕಲಾಕೃತಿಗಳಲ್ವಾ. ನೋಡಿ, ನೋಡ್ಲಿ ಅಂತಾನೆ ಮಾಡಿದ್ದೇನೆ ವಿಡಿಯೋನ. ಓಕೆ, ನೆಕ್ಸ್ಟ್ ಹೋಗೋಣ. ಸೋಯಾ ಫಿಶ್ ಫ್ರೈ, ನಿಜ ಸಖತ್ತಾಗಿತ್ತು, ಇದು ಕೂಡ ಸಖತ್ತಾಗಿತ್ತು. Next baby corn manchurian, of course ಇದು ಚೆನ್ನಾಗಿತ್ತು. ಸುವರ್ಣಗಡ್ಡೆ ಚಿಲ್ಲಿ, ಇದು ಚೆನ್ನಾಗಿತ್ತು. ನಂತರ ಸ್ವೀಟ್ ಕಾರ್ನ್ ದಾಳಿಂಬೆ ಕೋಸಂಬರಿ, ಕೋಸಂಬರಿ ಎಲ್ಲ ಕಡೆ ಇದ್ದಂಗೆ ಇತ್ತು. Jack fruit dum biryani, jack fruit ಹಾಕಿ ದಮ್ ಬಿರಿಯಾನಿ ಮಾಡಿದ್ರು, ಸ್ವಲ್ಪ ಹಾಕ್ಸ್ಕೊಂಡ್ರೆ ಚೆನ್ನಾಗಿತ್ತು. ರೈತ ಅಂದರೆ ಮೊಸರು ಬಜ್ಜಿ ನಮ್ಮ ಭಾಷೆಯಲ್ಲಿ. ನೋಡಿ ಕಲಾಕೃತಿಗಳು.
ಹೇಗಿದೆ? ಚೆನ್ನಾಗಿದೆ. ಹೌದು, ಏಕೆಂದರೆ ಚೆನ್ನಾಗಿದೆ ಅದು. Okay, next white rice, finally rasam ಅಲ್ಲ ಟೊಮೆಟೊ ಸಾಂಬಾರು. ಕೊನೆಗೂ ಬುದ್ಧ ಇಕ್ಕಿದ್ದಾರೆ ನೋಡಿ ಇಲ್ಲಿ, ಎಷ್ಟು ಮನೋಹರವಾಗಿದೆಯಲ್ಲ ಬುದ್ಧನ ಪ್ರತಿಮೆ. ಹಾ, ಕರ್ಡ್ ರೈಸ್, ಸೊಪ್ಪಿನಕಾಯಿ. ಆ್ಯಕ್ಚುಲಿ ನಾನು ಈ ಕಡೆಯಿಂದ ಮಾಡಬೇಕಿತ್ತು, ಆ ಕಡೆಯಿಂದ ಮಾಡಿಬಿಟ್ಟಿದ್ದೀನಿ ನೋಡಿ. ಸ್ಟಾರ್ಟಿಂಗ್ ವೆಜಿಟೇಬಲ್ಸ್ ಸಿಕ್ಕಿದ್ದಾರೆ, ಸೌತೆಕಾಯಿ, ಬೀಟ್ರೂಟ್. ನೋಡಿ ಇಲ್ಲೂ ಬುದ್ಧ ಇದ್ದಾರೆ, ಬುದ್ಧಂಗೆ ಹಾಯ್ ಹೇಳಿ. ಓಕೆ, ಇಲ್ಲಿದೆ ನಮ್ಮ ಹೆಣ್ಮಕ್ಳಿಗೆ ಫೇವ್ರೇಟ್ ಆಗಿರುವಂತಹ ಪಾನಿಪುರಿ. ನೋಡಿ, ತಗೊಳ್ಳಿ, ನೀವು ತಗೊಬೇಕಾ? ತಗೊಳ್ಳಿ, ನೀವು ನಿಂತ್ಕೊಳ್ಳಿ. ಓಕೆ, ಹಾ, ಇಲ್ಲಿಂದ ಎಂಟ್ರೆನ್ಸು ನೋಡಿ. ಸ್ಟಾರ್ಟಿಂಗಲ್ಲಿ ಬುದ್ಧನಿಗೆ, ಬುದ್ಧನ್ ಜಾಸ್ತಿ ಕಡೆ ಇಕ್ಕಿದ್ದಾರೆ, ನಾನು ಆ ಕಡೆಯಿಂದ ಮಾಡಿದೆ ಅಷ್ಟೆ. ಹ್ಮ್ ನೋಡಿ, ಈ ಕಡೆ ಊಟನೂ ಕೂಡ ಬಡಿಸ್ತಾ ಇದ್ರು, ಈ ಕಡೆ ಬೊಫೆಟ್ಟಲ್ಲಿ ಕೂಡ ತಿನ್ಬೋದಿತ್ತು. ಈ ಥರ ನೋಡಿ ಎರಡು ರೀತಿಯಲ್ಲಿ ಕೂಡ ಮಾಡಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಡೈನಿಂಗ್ ಹಾಲ್ ನೋಡಿ. ನೋಡಿ, ನಾನು ಊಟಕ್ಕೆ ಕೂತ್ಕೊಂಡೆ, ನಾನು ಬೊಫೆಟಲ್ಲಿ ತಿನ್ನಲಿಲ್ಲ. ಒಂದೊಂದಾಗೆಲ್ಲ ಬಂದು ನೋಡಿ, ಸೂಪ್ ಹಾಕಿದ್ರು. ನಂತರ ಈ ಕಡೆ ಪಾಯಸ ಅನ್ಸುತ್ತೆ, ಪಾಯಸ ಕೊಟ್ಟರು. ನೋಡಿ, ಈಗ ಇನ್ನುಳಿದ ಭಕ್ಷ್ಯ ಭೋಜನಗಳು ಒಂದೊಂದಾಗಿ ಬರ್ತಾ ಹೋಗ್ತವೆ. ನೋಡಿ, ಕಜಾಯಿ ಟೈಪ್ ಒಂದು ಸ್ವೀಟ್ ಹಾಕಿದ್ರು. ನೆಕ್ಸ್ಟ್ ಪಲ್ಯಗಳೆಲ್ಲ ಬರ್ತಾವೆ ನೋಡಿ ಬಂದು. ನಂತರ ಮಲ್ಲಿಗೆ ಇಡ್ಲಿ, ದೋಸೆ, ಚಟ್ನಿ, ರೋಟಿ, ನಂತರ ಅನ್ನ, ಮೊಸರು. ಮೊಸರಾಗ್ತಾರೆ ಗೊತ್ತಾ ನೋಡಿ ಇಲ್ಲಿ. ಸರಿ, ಇದಾಗಿತ್ತು R G royal convention hall ಅನ್ನು ತೋರಿಸುವ ಪ್ರಯತ್ನ. ಮಧ್ಯೆ ಮಧ್ಯೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇರಿ, ಯಾಕೆಂದ್ರೆ ಇಲ್ಲಿ ವಿಷಯ ಇರುತ್ತೆ.
ವಿಷಯ ಇದೆ.
ಬಾಯ್ ಬಾಯ್, ವಂದನೆಗಳು.